ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಎಂ ಕೆ ಹುಬ್ಬಳ್ಳಿಯಲ್ಲಿರುವ ಗಂಗಾಂಬಿಕೆಯ ಐಕ್ಯ ಸ್ಥಳವನ್ನು ನೋಡ್ಕೊಂಡು ಬರೋಣ. ಎಂ ಕೆ ಹುಬ್ಬಳ್ಳಿ ಬೆಳಗಾವಿ ನಗರದಿಂದ ಮೂವತ್ತೊಂದು ಕಿಲೋಮೀಟರ್, ಕಿತ್ತೂರಿನಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂ ಕೆ ಹುಬ್ಬಳ್ಳಿಯಲ್ಲಿ ಗಂಗಾಂಬಿಕೆಯ ಐಕ್ಯ ಸ್ಥಳವಿದೆ. ಇದು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ದೆಹಲಿಯಿಂದ ಚೆನ್ನೈಗೆ ಹೋಗುತ್ತೆ. ಇದು ಬೆಳಗಾವಿ ಮಾರ್ಗವಾಗಿ ಹೋಗೋದ್ರಿಂದ ಸೊ ಎನ್ ಎಚ್ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಪಕ್ಕದಲ್ಲಿ ಎಂ ಕೆ ಹುಬ್ಬಳ್ಳಿ ಊರಿರೋದು. ಅಲ್ಲೇ ಮಲಪ್ರಭಾ ನದಿ ದಂಡೆ ಹತ್ತಿರ ಗಂಗಾಂಬಿಕೆಯ ಐಕ್ಯ ಸ್ಥಳವಿರುವುದು. ಈ ಗಂಗಾಂಬಿಕೆ ಯಾರು ಅಂದರೆ ಶ್ರೀ ಜಗಜ್ಯೋತಿ ಬಸವಣ್ಣನವರ ಹಿರಿಯ ಪತ್ನಿ. ಇವರ ತಂದೆ ಬಲದೇವ. ಈ ಬಲದೇವ ಬಿಜ್ಜಳ ಅರಸನ ಮಂತ್ರಿಯಾಗಿರ್ತಾನೆ. ಕಲಚೂರಿ ಅರಸರ ಬಿಜ್ಜಳ ಅರಸದಲ್ಲ, ಆ ಬಿಜ್ಜಳ ಅರಸನ ಮಂತ್ರಿ ಬಲದೇವ. ಬಲದೇವನ ಮಗಳೇ ಗಂಗಾಂಬಿಕೆ. ಗಂಗಾಂಬಿಕೆನೇ ಶ್ರೀ ಜಗಜ್ಯೋತಿ ಬಸವಣ್ಣನವರ ಹಿರಿಯ ಪತ್ನಿ. ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಶರಣರ ಕ್ರಾಂತಿ, ಕಲ್ಯಾಣ ಕ್ರಾಂತಿ ಆಗುತ್ತೆ. ಆಗ ಮೂರು ಗುಂಪುಗಳಲ್ಲಿ ಹೊರಡ್ತಾರೆ. ಒಂದು ಗುಂಪು ಉಳುವಿಯ ಕಡೆ ಹೋದರೆ ಇನ್ನೊಂದು ಗುಂಪು ಕೂಡಲ ಸಂಗಮ, ಮತ್ತೊಂದು ಗುಂಪು ಶ್ರೀಶೈಲದ ಕಡೆ ಹೋಗುತ್ತೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಗಂಗಾಂಬಿಕೆಯ ಐಕ್ಯ ಸ್ಥಳ. ಇದು ಎಂ ಕೆ ಹುಬ್ಬಳ್ಳಿಯಲ್ಲಿರೋದು. ಮಲಪ್ರಭಾ ನದಿ ದಂಡೆ ಹತ್ತಿರ ಇದೆ. ಹೇಗೆ ಕೂಡಲ ಸಂಗಮದಲ್ಲಿ ಶ್ರೀ ಜಗಜ್ಯೋತಿ ಬಸವಣ್ಣನವರ ಐಕ್ಯ ಸ್ಥಳವಿದೆಯೋ ಹಾಗೆ ಇದನ್ನು ಕೂಡ ಇಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಮಲಪ್ರಭಾ ನದಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿ ಅನ್ನೋ ಒಂದು ಸ್ಥಳದಲ್ಲಿ ಉಗಮವಾಗಿದೆ. ಆ ಕನಕುಂಬಿಯ ಕುರಿತು ಕೂಡ ವಿಡಿಯೋವನ್ನು ಮಾಡಲಾಗಿದೆ. ಆ ವಿಡಿಯೋವನ್ನು ನೀವು ನೋಡಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಹಾಗೆ ಈ ಐಕ್ಯ ಸ್ಥಳದಿಂದ ಅನತಿ ದೂರದಲ್ಲಿ, ಸ್ವಲ್ಪ ದೂರದಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆ. ಅದರ ವಿಡಿಯೋನು ಕೂಡ ನಾವು ಬಿಡಲಾಗಿದೆ. ಅದರದ್ದು ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ನೋಡ್ಬೋದು. ನೋಡಿ, ಇಲ್ಲಿ ಸ್ಟೆಪ್ಸನ್ನು ಮಾಡಿದ್ದಾರೆ, ಕೆಳಗಡೆ ಇಳಿದು ಹೋಗಬೇಕು. ಸುತ್ತು ಮಲಪ್ರಭಾ ನದಿ. ಮಲಪ್ರಭಾ ನದಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿಯಲ್ಲಿ ಉಗಮವಾಗಿಬಿಟ್ಟು ಅದು ಕೂಡಲ ಸಂಗಮದ ಹತ್ತಿರ ಕೃಷ್ಣಾ ನದಿಯನ್ನು ಸೇರುತ್ತೆ. ಒಟ್ಟು ಮಲಪ್ರಭಾ ನದಿಯ ಉದ್ದ ಮೂರು ನೂರ ನಾಲ್ಕು ಕಿಲೋಮೀಟರ್ ಉದ್ದ ಹರಿದ್ಬಿಟ್ಟು ಕೂಡಲ ಸಂಗಮದ ಹತ್ತಿರ ಅದು ಕೃಷ್ಣಾ ನದಿಯನ್ನು ಸೇರುತ್ತೆ. ಈ ಮಲಪ್ರಭಾ ನದಿ ದಂಡೆ ಹತ್ತಿರ ಗಂಗಾಂಬಿಕೆಯ ಐಕ್ಯ ಸ್ಥಳ ಇರೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ ಇದು.
ಇದು ಗಂಗಾಂಬಿಕೆಯವರ ಐಕ್ಯ ಸ್ಥಳ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಶ್ರೀ ಜಗಜ್ಯೋತಿ ಬಸವಣ್ಣನವರ ಹಿರಿಯ ಪತ್ನಿಯ ಐಕ್ಯ ಸ್ಥಳ ಇದು. ಅವರು ಇಲ್ಲಿಯೇ ಲಿಂಗೈಕ್ಯರಾಗಿರುವುದು ಹನ್ನೆರಡನೇ ಶತಮಾನದಲ್ಲಿ, ಹೆಚ್ಚು ಕಡಿಮೆ ಎಂಟುನೂರು ವರ್ಷಗಳ ಹಿಂದೆ. ಬಸವಣ್ಣನವರಿಗೆ ಇಬ್ಬರು ಪತ್ನಿಯರಿರ್ತಾರೆ. ಹಿರಿಯ ಪತ್ನಿ ಗಂಗಾಂಬಿಕೆ, ಕಿರಿಯ ಪತ್ನಿ ನೀಲಾಂಬಿಕೆ. ನೀಲಾಂಬಿಕೆಯ ಐಕ್ಯ ಸ್ಥಳವು ಕೂಡ ಕೂಡಲ ಸಂಗಮದ ಹತ್ತಿರ ಸ್ವಲ್ಪ ದೂರದಲ್ಲಿ ತಂಗಡಿಗಿ ಅಲ್ಲಿ ಬರುತ್ತೆ. ಅದು ಕೂಡ ಇದೇ ರೀತಿಯಲ್ಲಿ ಅದನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಸೊ ಇದು ಮಲಪ್ರಭಾ ನದಿ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ ಮಲಪ್ರಭಾ ನದಿ. ಎಂ ಕೆ ಹುಬ್ಬಳ್ಳಿ ಅಂದರೆ, ಎಂ ಕೆ ಅಂದರೆ ಮುಗುಟ್ಖಾನ್ ಹುಬ್ಬಳ್ಳಿ ಅಂತ ಕರೀತಾರೆ. ಇದು ಈ ರೀತಿಯಾಗಿ ಕೆಳಗಡೆ ಇರೋದು ಐಕ್ಯ ಸ್ಥಳ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಗಂಗಾಂಬಿಕೆಯವರ ಐಕ್ಯ ಸ್ಥಳ ಎಂ ಕೆ ಹುಬ್ಬಳ್ಳಿಯಲ್ಲಿರೋದು. ಇವರ ವಚನದ ಅಂಕಿತ ನಾಮ ಗಂಗಾಪ್ರಿಯ ಕೂಡಲ ಸಂಘ. ಗಂಗಾಂಬಿಕೆಯವರ ವಚನಗಳ ಅಂಕಿತ ನಾಮ ಗಂಗಾಪ್ರಿಯ ಕೂಡಲ ಸಂಘ. ಸೊ ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದೆಲ್ಲ ಗಂಗಾಂಬಿಕೆಯವರ ಐಕ್ಯ ಸ್ಥಳದ ವೀಕ್ಷಣೆ ಮಾಡ್ತಾ ಇದ್ದೀರಿ. ಮಲಪ್ರಭಾ ನದಿ ದಂಡೆ ಮೇಲೆ ನಿರ್ಮಿಸಲಾಗಿದೆ. ಪಕ್ಕದಲ್ಲಿಯೇ ಎನ್ ಎಚ್ ಫಾರ್ಟಿ ಏಯ್ಟ್ ನಲವತ್ತೆಂಟು ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿದೆ. ಮೊದಲು ಅದಕ್ಕೆ ಎನ್ ಎಚ್ ಫೋರ್ ಅಂತ ಕರೀತಾ ಇದ್ದರು, ಇವಾಗ ಎನ್ ಎಚ್ ಫಾರ್ಟಿ ಏಯ್ಟ್ ಮಾಡಿದ್ದಾರೆ, ನಲವತ್ತೆಂಟು. ಅಂದರೆ ದೆಹಲಿಯಿಂದ ಚೆನ್ನೈಗೆ ಹೋಗೋ ಮಾರ್ಗ ಅದು. ಇಲ್ಲೇ ಸ್ವಲ್ಪ ದೂರದಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆ. ಅದರ ವಿಡಿಯೋನು ಕೂಡ ನಾವು ಮಾಡಿದ್ದೆವು. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.